ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ ಬಯಸುತ್ತಿದ್ದೇನೆ. ಮತ್ತೆ ಈ ಸಮಾರಂಭದ ದಲ್ಲಿ ಕೋಲಾರ ಲೋಕಸಭಾ ಕ್ಷೇತ್ರದ ಸಂಸತ್ ಸದಸ್ಯರಾಗಿರ್ತಕ್ಕಂತಹ ಶ್ರೀ ಎಂ ಮಲ್ಲೇಶ್ ಬಾಬುರವರೇ, high school, pre university, municipal first grade college, Karnataka ರಾಜ್ಯದಲ್ಲೇ municipal first grade college ಇರಲಿಲ್ಲ. ಆ ಕಾಲೇಜಿನಲ್ಲಿ ಒಂದು ಗುಡಿಸಲು ಕಾಲೇಜ್, ಅದು ಇವಾಗ ಸರ್ಕಾರಿ ಕಾಲೇಜ್ ಆಗಿದೆ. ಆ ಕಾಲೇಜಿನಲ್ಲಿ ನಾನು ಬಿ ಎಸ್ ಸಿ ವ್ಯಾಸಂಗ ಮಾಡಿದೆ. ಆಗಿನ ಕಾಲದಲ್ಲಿ ಜೆ ವಿ ನಾರಾಯಣಸ್ವಾಮಿ ಅವರು ಕರ್ನಾಟಕ ರಾಜ್ಯದಲ್ಲೇ ಬಹಳ ಪ್ರಖ್ಯಾತ ಆಗಿರ್ತಕ್ಕಂಥ ಪಾಲಿಟೆಕ್ನಿಕ್ನಲ್ಲಿ ಓದ್ತಿದ್ರು. ನಾವಿಬ್ಬರು ವಿದ್ಯಾರ್ಥಿ ನಾಯಕರುಗಳಾಗಿ ಬಡ ಜನರಿಗೆ ಸ್ಕಾಲರ್ಶಿಪ್ ಅನ್ನ, ಧನ ಸಹಾಯ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ವಿ. ಈ ರೀತಿಯ ಪರಿಚಯ ನಮ್ಮಿಬ್ಬರದು. ಅವರು ಇವತ್ತು ಚಿಂತಾಮಣಿ ನಗರದಲ್ಲಿ ಬಹಳ ದೊಡ್ಡದಾದ ವಿದ್ಯಾಕ್ಷೇತ್ರವನ್ನ ಸ್ಥಾಪನೆ ಮಾಡಿದ್ದಾರೆ. ಸಹಸ್ರಾರು ವಿದ್ಯಾರ್ಥಿಗಳಿಗೆ ವಿದ್ಯೆಯನ್ನು ಕೊಡಿಸಿ ಸಮಾಜದಲ್ಲಿ ಒಂದು ಗುರುತಿಸ್ತಕ್ಕಂತಹ ವ್ಯಕ್ತಿಗಳಾಗಿ ದೇಶಕ್ಕೆ ದುಡಿಮೆ ಮಾಡ್ತಕ್ಕಂತಹ ಒಂದು ಶಕ್ತಿಯನ್ನು ಕೊಟ್ಟಿರ್ತಕ್ಕಂಥ ಜೆ ವಿ ನಾರಾಯಣ ಸ್ವಾಮಿ. ಮತ್ತೆ ವೇದಿಕೆ ಮುಂಚೆ ಇರ್ತಕ್ಕಂತಹ ಮೂವತ್ತೆಂಟು ಸಣ್ಣ ಕೈಗಾರಿಕೆಗಳ ಉದ್ಯಮಗಳ ಮಾನವೀಯ ಸಂಪನ್ಮೂಲ ಅಧಿಕಾರಿಗಳು ಇಲ್ಲಿ ಬಂದಿದ್ದಾರೆ. ಮುಖ್ಯವಾಗಿ ಬಹಳ ಕಾತುರತೆಯಿಂದ ಉದ್ಯೋಗ ಮೇಳದಲ್ಲಿ ಭಾಗವಹಿಸಿ ಉದ್ಯೋಗವನ್ನು ಪಡೆಯುವುದಕ್ಕೆ ಕಾತುರರಾಗಿರ್ತಕ್ಕಂಥದ್ದು ನೀವು ಬಹಳ ಮುಖ್ಯ ಈ ಸಮಾರಂಭದಲ್ಲಿ. ವಿಶೇಷವಾಗಿ ನೀವೆಲ್ಲರೂ ಕೂಡ ಗ್ರಾಮೀಣ ಪ್ರದೇಶದಿಂದ ಬಂದಿರತಕ್ಕಂಥವ್ರು ಅಂತ ನಿಮ್ಮನ್ನು ನೋಡಿದ್ರೆ ನನಗೆ ಅರ್ಥ ಆಗ್ತದೆ. ನೀವೆಲ್ಲ ಬಹಳ ಕಾತುರತೆಯಿಂದ ಇದ್ದೀರಿ. ಜಿಗುಪ್ಸೆ ನೀವು ಪಡಬೇಕಾಗಿಲ್ಲ. ನಿಮಗೆ ಕಾಲಾವಕಾಶಗಳು ಬಹಳ ಸಿಗ್ತವೆ. ದೇಶ ಬಹಳ ಮಹೋನ್ನತ ರಾಷ್ಟ್ರ ನಮ್ಮದು. ಜಮ್ಮು ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿಯವರೆಗೆ ಸವಿಸ್ತಾರವಾಗಿ ಭೌಗೋಳಿಕವಾಗಿ ಬೆಳೆದಿರ್ತಕ್ಕಂಥ ಒಂದು ಪ್ರಪಂಚದಲ್ಲೇ ಬಹಳ ಮುಖ್ಯ ಸ್ಥಾನದಲ್ಲಿರ್ತಕ್ಕಂಥ ರಾಷ್ಟ್ರ ಭಾರತ ದೇಶ.
ನೂರ ನಲವತ್ಮೂರು ಕೋಟಿ ಜನಸಂಖ್ಯೆ ಇದೆ, ನಮಗೇನು ಕೊರತೆ ಇಲ್ಲ. ಆದರೆ ನಮ್ಮನ್ನು ಆಳ್ತಕ್ಕಂತಹ ಅದು ಭಾರತ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರಗಳಾಗಿರ್ಬೋದು, ನಮಗೆ ಸರಿಯಾದ ಸಂವಿಧಾನಾತ್ಮಕವಾಗಿರ್ತಕ್ಕಂಥ ಆಡಳಿತವನ್ನು ನೀಡದೇ ಇದ್ದಿದ್ದರಿಂದ ಈ ಸಮಸ್ಯೆ, ಕೃತಕವಾದ ಸಮಸ್ಯೆ ನಮಗೆ ಒದಗಿ ಬಂದಿದೆ. ನೂರ ನಲವತ್ಮೂರು ಕೋಟಿ ಜನಸಂಖ್ಯೆಯಲ್ಲಿ ಸರ್ಕಾರಿ ಉದ್ಯೋಗವನ್ನು ಕೊಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಭಾರತ ಸರ್ಕಾರಕ್ಕೂ ಮತ್ತು ರಾಜ್ಯ ಸರ್ಕಾರಗಳಿಗೆ, ಸ್ಥಳೀಯ ಸಂಸ್ಥೆಗಳಿಗೆ. ಅಂದರೆ ಉದ್ಯೋಗವಿಲ್ಲದೇನೆ ನೀವೆಲ್ಲರೂ ಜೀವನ ಮಾಡ್ತಕ್ಕಂಥ ಅವಕಾಶಗಳು ಹೇಗೆ ದೊರಕುತ್ತದೆ ಅಂತಕ್ಕಂಥ ಒಂದು million dollar question to be posed to the responsible governors of this country. I am posing this question. ನಾನು ಓದುವಾಗ ಮುನ್ಸಿಪಲ್ ಫಸ್ಟ್ ಗ್ರೇಡ್ ಕಾಲೇಜು ಐವತ್ತೈದು ವರ್ಷಗಳ ತದನಂತರ ಎಷ್ಟು ಕಾಲೇಜುಗಳು ಸ್ಥಾಪನೆ ಆಗಿದೆ ಚಿಂತಾಮಣಿ ನಗರದಲ್ಲಿ ಅಂತ ಹೇಳಿದ್ರೆ, ನಮ್ಮ ಕರ್ನಾಟಕ ರಾಜ್ಯದಲ್ಲೇ ಬಹಳಷ್ಟು ಹೆಸರನ್ನು ಸಂಪಾದಿಸತಕ್ಕಂತಹ ವಿದ್ಯಾಕ್ಷೇತ್ರಗಳು ಚಿಂತಾಮಣಿ ನಗರದಲ್ಲಿವೆ. ಅಂದ್ರೆ ಇದು ಏನು ಸೂಚಿಸುತ್ತದೆ ಅಂತ ಹೇಳಿದ್ರೆ, ಕೃಷ್ಣಾರೆಡ್ಡಿ ಅವರಿಗಾಗಲೇ ಹೇಳಿದಾಗೆ ಒಂದು ಕುಟುಂಬಕ್ಕೆ ಇಬ್ಬರನ್ನು ಓದಿಸ್ತಾ ಇದ್ರು. ಆ ಪರಿಸ್ಥಿತಿ ಬದಲಾವಣೆಯಾಗಿದೆ, ಬಹಳ ಸಕಾರಾತ್ಮಕವಾಗಿರ್ತಕ್ಕಂಥ ಬದಲಾವಣೆ. ಇದೆಲ್ಲ ನಾವೆಲ್ಲರೂ ಕೂಡ ಒಪ್ಪತಕ್ಕಂಥ ಒಂದು ಬದಲಾವಣೆ. ಸಮಾಜದಲ್ಲಿ ಬದಲಾವಣೆ ಬಹಳ ಅವಶ್ಯಕತೆ ಇದೆ. ಪ್ರಗತಿ ಮಾಡಿಕೊಂಡಿದ್ದೀವಿ, ವಿದ್ಯಾಕ್ಷೇತ್ರದಲ್ಲಿ ಪ್ರಗತಿ ಮಾಡಿದ್ದೀವಿ. ಶಾಸಕಾಂಗ ಮತ್ತು ಕಾರ್ಯಾಂಗಗಳು ವಿಫಲ ಆಗಿವೆ. ಸಂವಿಧಾನದ ಆಡಳಿತ ಕುಸಿದು ಹೋಗಿದೆ. ನ್ಯಾಯಾಂಗದ ವ್ಯವಸ್ಥೆ ಕೂಡ ಸ್ವಲ್ಪ ಕೆಟ್ಟು ಹೋಗಿದೆ. ಇಂತಹ ಒಂದು ಸಂದರ್ಭದಲ್ಲಿ ಯುವಕರ ಪಾತ್ರ ಈ ದೇಶಕ್ಕೆ, ದೇಶವನ್ನ ಸಂರಕ್ಷಣೆ ಮಾಡ್ತಕ್ಕಂಥ ಜವಾಬ್ದಾರಿ ನಿಮ್ಮ ಮೇಲೆ ಗಾಢವಾಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳ ಬಯಸುತ್ತಿದ್ದೇನೆ. ಆದ್ರಿಂದ ನೀವು ಮಾತನಾಡ್ತಕ್ಕಂಥದ್ದನ್ನ ನಿಲ್ಲಿಸಬೇಕಾಗಿದೆ. ಪಾಳೆಗಾರಿಕೆ ಆಡಳಿತ ಮಾಡೋದು ಇನ್ನೂ ಜನರು ಸಹಿಸ್ತಾರೆ ಅಂತ ಹೇಳಿದ್ರೆ ಹುಷಾರಾಗಿರ್ಬೇಕಾಗಿದೆ. ಮುಂದಿನ ಚುನಾವಣೆಯಲ್ಲಿ ಜನರು ಸರಿಯಾದ ಉತ್ತರ ಕೊಡ್ತಾರೆ ಅಂತ ನಾನು ಗಾಢವಾಗಿ ನಂಬಿದ್ದೀನಿ. ಅದರಲ್ಲಿ ನಿಮ್ಮ ಪಾತ್ರ ಇದೆ. ನಾನು ಕೇಳ್ತೇನೆ, ಎಷ್ಟು ಸಾವಿರ ಉದ್ಯೋಗಗಳು lecturers, assistant professors, professors post higher education ಅಲ್ಲಿ ಖಾಲಿ ಇದೆ. ಏನ್ ಕೆಲಸ ಮಾಡ್ತಿದ್ದೀರಾ? ಯಾಕೆ ಕೆಲಸ ನಿರ್ವಹಿಸಲಿಲ್ಲ? I am asking, you are a public servant. I am asking, you must answer to our youngsters, answers to the people of Karnataka. ಹೆಂಗೆ ಎಂಪ್ಲಾಯ್ಮೆಂಟ್ ಜನರೇಟ್ ಆಗ್ತದೆ? ಎಷ್ಟು ಜನರು ಅಸಿಸ್ಟೆಂಟ್ ಪ್ರೊಫೆಸರ್ಸ್ ಆಗ ಆಗ್ಬೋದಾಗಿತ್ತು, ಲೆಕ್ಚರರ್ಸ್ ಆಗ್ಬೋದಾಗಿತ್ತು, ಯಾಕೆ ಮಾಡಲಿಲ್ಲ? ರಿಕ್ರೂಟ್ಮೆಂಟ್ ಯಾಕೆ ಮಾಡಲಿಲ್ಲ? ಏನು ಕ್ರಮ ತಗೊಂಡಿದ್ದೀರಿ? ಯಾಕೆ ನೋಟಿಫಿಕೇಶನ್ ಇಶ್ಯೂ ಮಾಡಲಿಲ್ಲ? ಎಷ್ಟು ಉದ್ಯೋಗಗಳು ಖಾಲಿ ಇದೆ ಅಂತ ಹೇಳಿ ನೀವು ಪಬ್ಲಿಕ್ ಇನ್ಫಾರ್ಮೇಶನ್ಗೆ ಕೊಡಬೇಕಾಗಿದೆ. ನಾಳೆ ಕೊಡಿ, ಕೇಳ್ತಾ ಇದ್ದೀನಿ. ನೀವು ಜವಾಬ್ದಾರಿ ಇರ್ತಕ್ಕಂಥ ಸ್ಥಾನದಲ್ಲಿ ಮಂತ್ರಿಯಾಗಿ ಕೆಲಸ ನಿರ್ವಹಿಸ್ತಾ ಇದ್ದೀರಿ. ಎರಡು ವರ್ಷದಿಂದ ನಿಮಗೆ ಒಂದು ಸಾವಿರ ಚಿಲ್ಲರೆ ಉದ್ಯೋಗಗಳು ಅಲ್ಲಿ ಇದ್ದಿದ್ರೆ, ಭರ್ತಿ ಮಾಡಿದ್ರೆ ನಿಮಗೆಲ್ಲ ಕೆಲಸ ಸಿಗ್ತಿತ್ತು, ಸರ್ಕಾರಿ ಕೆಲಸ. Public employment is guaranteed under Article sixteen of the Constitution of India. You are a minister, you are required to govern the people under the Constitution of India. What is your, what are you doing? Krishna Reddy ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಕರೆಂಟ್ ಕಟ್ಟಕ್ಕಾಗಲ್ಲ. ಅಸಂಬದ್ಧವಾದ ಮಾತುಗಳನ್ನು ಮಾತಾಡೋದು ನಿಲ್ಲಿಸಬೇಕು ಅಂತ ಹೇಳಿ ಈ ಸಭೆ ಮುಖಾಂತರ ಅವರಿಗೆ ತಿಳಿಸ್ತಿದ್ದೀನಿ. ಹುಷಾರಾಗಿರ್ಬೇಕಾಗಿದೆ, ತಮಾಷೆ ಮಾತಲ್ಲ. ಅಂದ್ರೆ ಇದು ಒಂದು ವಿದ್ಯಾಕ್ಷೇತ್ರದ ನಿರುದ್ಯೋಗ ಸಮಸ್ಯೆ ನಮ್ಮನ್ನು ಕಾಡ್ತಾ ಇದೆ. ಭಾರತ ಸರ್ಕಾರದ ಪ್ರಧಾನಮಂತ್ರಿಗಳು ಹೇಳಿದರು, ಎರಡು ಕೋಟಿ ಜನಸಂಖ್ಯೆಗೆ ನಿರುದ್ಯೋಗಸ್ಥರಿಗೆ ಪ್ರತಿ ವರ್ಷ ಕೆಲಸ ಕೊಡ್ತೀನಿ ಅಂತ. ನಡೀತಾ? ನಡೀಲಿಲ್ಲ. ಯಾರ ಜವಾಬ್ದಾರಿ? ಆದ್ರೆ ಜನರು ಅರ್ಥ ಮಾಡ್ಕೊಳ್ಳಲ್ಲ. ಈಗ ಅದೆಲ್ಲ ಅರ್ಥ ಮಾಡ್ಕೋಬೇಕಾಗಿದೆ. ನಮ್ಮನ್ನು ಆಳ್ತಕ್ಕಂಥವರ ಜವಾಬ್ದಾರಿ ಅಧಿಕಾರವನ್ನು ನಿರ್ವಹಿಸ್ತಕ್ಕಂಥದ್ದಲ್ಲ, ಅಧಿಕಾರ ಚಲಾಯಿಸುವುದಲ್ಲ, ಜನರ ಸೇವೆಯನ್ನು ಮಾಡ್ತಕ್ಕಂಥ ಗಾಢವಾದ ಸಂವಿಧಾನಬದ್ಧವಾದ ಜವಾಬ್ದಾರಿ ನಮ್ಮ ಪ್ರತಿನಿಧಿಗಳಿಗೆ, ಸರ್ಕಾರದವರಿಗೆ, ಭಾರತ ಸರ್ಕಾರದವರಿಗೆ, ಮುಖ್ಯಮಂತ್ರಿ ಆಗಿರ್ಬೋದು, ಉಪಮುಖ್ಯಮಂತ್ರಿ ಆಗಿರ್ಬೋದು, ಯಾವುದೇ ಒಬ್ಬ ಮಂತ್ರಿ ಆಗಿರ್ಬೋದು, ಪ್ರಧಾನಮಂತ್ರಿ ಆಗಿರ್ಬೋದು, ಸಚಿವ ಸಂಪುಟದ ಸದಸ್ಯರುಗಳಾಗಿರ್ಬೋದು, ನಿಮಗೆ ನಾವು ಅಧಿಕಾರ ಕೊಟ್ಟಿದ್ದೀವಿ. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಸಂವಿಧಾನದ ಅಡಿಯಲ್ಲಿ ನೀವೆಲ್ಲರೂ ಕೂಡ ಜನರ ಆಡಳಿತವನ್ನು ನೀಡಬೇಕು, ಸಮಾಜವನ್ನು ಸರಿಯಾದ ರೀತಿಯಲ್ಲಿ ನಡೆಸಿಕೊಂಡು ಹೋಗಬೇಕು, ಆರ್ಥಿಕ ಸ್ವಾವಲಂಬನೆಯನ್ನು ಜನರಿಗೆ ನೀಡಬೇಕು, ಯುವಕರಿಗೆ ವಿದ್ಯಾಭ್ಯಾಸವನ್ನು ಕೊಡಬೇಕು, ವಿದ್ಯಾಭ್ಯಾಸ ಪಡೆದ ನಂತರ ಅವರಿಗೆ ಉದ್ಯೋಗದ ಅವಕಾಶಗಳನ್ನು ಕಲ್ಪಿಸಬೇಕು ಅಂತ.
ಆಯ್ತು, ಸಾವಿರದ ಒಂಬೈನೂರ ತೊಂಬತ್ತನೇ ಇಸ್ವಿಯಿಂದ ಆರ್ಥಿಕ ಪರಿಸ್ಥಿತಿ ಬದಲಾವಣೆ ಆಗೋಗ್ಬಿಟ್ಟಿದೆ ಅಂತ ಹೇಳಿದ್ದಾರೆ. ಬಂಡವಾಳಶಾಹಿಗಳ ಒಂದು ಬರುವಿಕೆ, ಇಲ್ಲಿ ಸಾರ್ವಜನಿಕ ವಲಯಗಳ ಉದ್ಯಮಿಗಳೆಲ್ಲ.